ಅಶಾಂತಿಯ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ಸರ್ಕಾರನೇ ಮುಂದೆ ಆಗ್ತಾ ಇದೆ ಅನ್ನುವಂತಹ ಆರೋಪವನ್ನು ಈ ಸರ್ಕಾರದ ಮೇಲೆ ಮಾಡ್ತೇನೆ. ದತ್ತಪೀಠದ ಪ್ರಕರಣಗಳು ಮುಕ್ತಾಯವಾಗಿದ್ದವು, ಅವುಗಳನ್ನು ಮತ್ತೆ ರೀಓಪನ್ ಮಾಡೋದ್ರ ಮೂಲಕ Congress ಇನ ಮನಸ್ಸಿನಲ್ಲಿ ಹಿಂದೂಗಳ ಬಗ್ಗೆ ಅದು ಎಷ್ಟು ದ್ವೇಷ ಕಾರ್ತಾ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದೆ. ಯಾಕೆ ಈ ಸರ್ಕಾರ ಹಿಂದೂಗಳನ್ನು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಗುರಿಯಾಗಿ ಇಟ್ಕೊಂಡು ಅವರಿಗೆ ತೊಂದರೆಯನ್ನು ಕೊಡುವಂತಹ ನೀಚ ಮಟ್ಟಕ್ಕೆ ಇಳಿದಿದೆ? ಇಡೀ ಭಾರತ ದೇಶ ಅಲ್ಲ, ಇಡೀ ಜಗತ್ತು ಜನವರಿ ಇಪ್ಪತ್ತೆರಡರ ಆ ಕ್ಷಣಕ್ಕೆ ಸಂಭ್ರಮಿಸ್ತಾ ಇರುವಂತಹ ಈ ಸಂದರ್ಭದಲ್ಲಿ ಯಾಕೆ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆ? ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಜನತೆಯ ಭಾವನೆಗಳ ಜೊತೆಗೆ ನೀವು ಈ ರೀತಿಯ ಹುಚ್ಚಾಟದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಡಿ. ದೀಪ ಆರುವ ಸಂದರ್ಭದಲ್ಲಿ ಹೆಚ್ಚು ಉರಿಯತ್ತೆ. ನಿಮ್ಮ ನಡವಳಿಕೆಯನ್ನು ನೋಡಿದಾಗ ಈ ಸರ್ಕಾರಿ ಸಂಸ್ಥೆಗಳನ್ನು, ಪೊಲೀಸ್ ಇಲಾಖೆಯನ್ನು ಜನತೆಯ ಮೇಲೆ ಛೂ ಬಿಟ್ಟು ಜನತೆಯನ್ನು ಭಯದ ವಾತಾವರಣದಲ್ಲಿ ಇಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ. Karnataka ಕ್ಕೆ ನೀವು ಏನು ಸಂದೇಶವನ್ನು ಕೊಡಲಿಕ್ಕೆ ಹೋಗ್ತಾ ಇದ್ದೀರಿ? ಇನ್ನು ಮುಂದೆ Congress ಅಂದರೆ ಹಿಂದೂಗಳು ಎಲ್ಲರೂ ಕೂಡ ಭಯ ಬೀಳಬೇಕು ಅನ್ನುವಂತಹ ಉದ್ದೇಶ ನಿಮಗೆ ಇದೆಯಾ? ಭಯ ಒಡ್ಡುವಂತಹ ಹಂತಕ್ಕೆ ಸರ್ಕಾರ ಬಂದು ನಿಲ್ತಾ ಇದೆಯಾ? ತಾವು ಈ ರಾಜ್ಯವನ್ನ ಅಭಿವೃದ್ಧಿಯಿಂದ ಕುಂಠಿತ ಮಾಡಿದ್ದೀರಿ. ಯಾವ ಕ್ಷೇತ್ರಕ್ಕೂ ಕೂಡ, ಯಾವ ಶಾಸಕರಿಗೂ ಕೂಡ ಒಂದು ರೂಪಾಯಿ ಅನುದಾನ ಕೊಡಲಿಕ್ಕೆ ನಿಮಗೆ ಸಾಧ್ಯ ಆಗಿಲ್ಲ. ಶಾಸಕರಿಗೆ ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಲಿಕ್ಕೆ ಜನ ಬಿಡ್ತಾ ಇಲ್ಲ. ಅದನ್ನು ಮುಚ್ಚಿ ಹಾಕೋದಕ್ಕೆ ಇಂತಹ ತಂತ್ರಗಾರಿಕೆ ನೀವು ಮಾಡ್ತಾ ಇದ್ದೀರಿ ಅಂದರೆ ಇದು ನಿಮ್ಮ ಬುದ್ಧಿವಂತಿಕೆ ಅನ್ನಿಸ್ಕೊಳ್ಳೋದಿಲ್ಲ. ಜನತೆಯ ಆಕ್ರೋಶಕ್ಕೆ ನೀವು ಗುರಿ ಆಗ್ತಾ ಇದ್ದೀರಿ.